S, Geetha serial ಮೂಲಕ ಮೋಡಿ ಮಾಡಿದಂತಹ Bhavya Gowda ತೆರೆ ಹಿಂದಿನ ಕಷ್ಟಗಳ ಬಗ್ಗೆ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದ್ದಾರೆ. ಅನಾರೋಗ್ಯದಿಂದ ಬಳಲ್ತಾ ಇದ್ದಂತಹ ಸಂದರ್ಭದ ಬಗ್ಗೆ ನಟಿ ಮಾತನಾಡಿದ್ದಾರೆ. ಡ್ರಿಪ್ಸ್ ಹಾಕಿದ್ರೂ ಕೂಡ ಶೂಟಿಂಗ್ಗೆ ಬರಲೇಬೇಕು ಅಂತ ಸೀರಿಯಲ್ ಟೀಮ್ ಬಗ್ಗೆ ನಟಿ ಮಾತನಾಡಿದ್ದಾರೆ. ಎಸ್, ನಟನೆ ಅಂದ್ರೆ ರೀಲ್ಸ್ ಮಾಡಿದಷ್ಟು ಸುಲಭ ಅಲ್ಲ. ಯಾವುದೋ ವಿಡಿಯೋಗೆ ಲಿಪ್ ಸಿಂಕ್ ಮಾಡೋದೇ ಬೇರೆ, ಆಕ್ಟಿಂಗ್ ನಲ್ಲಿ ಪ್ರತಿ ಮಾತಿಗೂ ಭಾವನೆಗಳನ್ನ ತೋರಿಸ್ಬೇಕು, ಆಂಗಲ್ ಸರಿ ಇದೆಯಾ ಅಂತ ನೋಡ್ಕೋಬೇಕು, ವಾಯ್ಸ್ ಓವರ್ ಕೊಡಬೇಕು, ಹೀಗೆ ಸಾವಿರ ಜವಾಬ್ದಾರಿಗಳು ನಮ್ಮೇಲಿರುತ್ತೆ. ಎಷ್ಟೋ ಬಾರಿ 48 ಗಂಟೆಗಳ ಕಾಲ ಕೆಲಸ ಮಾಡಿದ್ದೀನಿ ಅಂತ ಕಾರ್ಯಕ್ರಮವೊಂದರಲ್ಲಿ ಗೀತಾ ಸೀರಿಯಲ್ ನಟಿ ಹೇಳ್ಕೊಂಡಿದ್ದಾರೆ. ಇನ್ನು ನಮ್ ನೆಂಟರು ಕೆಲವರು ನಿಮ್ ಮಗಳು ತಿಂಗಳಿಗೆ 10 ಲಕ್ಷ ರೂಪಾಯಿ ದುಡಿತಾಳಂತೆ ಹೌದಾ ಅಂತೆಲ್ಲ ಕೇಳ್ತಾ ಇದ್ರು. ದುಡಿಮೆ ಹಿಂದಿನ ಕಷ್ಟಗಳು ಪ್ರೇಕ್ಷಕರಿಗೆ ಕಾಣೋದಿಲ್ಲ. ಒಂದೊಮ್ಮೆ ತುಮಕೂರಿನಲ್ಲಿ ಫುಡ್ ಪಾಯ್ಸನ್ ಆಗಿತ್ತು. ಡಾಕ್ಟರ್ ಬಳಿ ಹೋಗಿ ಡ್ರಿಪ್ಸ್ ಹಾಕಿಸ್ಕೊಂಡ್ ಬಂದಿದ್ದೆ. 4 ಗಂಟೆ ರೂಮ್ನಲ್ಲಿದ್ದೆ. 5:30ಕ್ಕೆ ಶೂಟಿಂಗ್ ಅಂದ್ಬಿಟ್ರು. ಡ್ರಿಪ್ಸ್ ಹಾಕಿಸ್ಕೊಂಡಿದ್ದೀನಿ, ಶೂಟಿಂಗ್ ಕಷ್ಟ ಅಂದ್ರು. ಅದೆಲ್ಲ ನಮಗೆ ಗೊತ್ತಿಲ್ಲ ಬನ್ನಿ ಅಂದ್ರು. ಆಗ ಚಿತ್ರೀಕರಣಕ್ಕೆ ಹೋಗ್ಲೇಬೇಕಾಯ್ತು. ಶೂಟಿಂಗ್ ವೇಳೆ ಫೈಟಿಂಗ್ ಸೀನ್ ನಲ್ಲಿ ಕೈಗೆ ಹಾಕಿದಂತಹ ಡ್ರಿಪ್ಸ್ ಬಿದ್ದು ತುಂಬಾ ರಕ್ತ ಬಂದಿತ್ತು. ಎಷ್ಟೋ ಬಾರಿ ಇದನ್ನೆಲ್ಲ ಯಾರೂ ಕೂಡ ಗಮನಿಸೋದಿಲ್ಲ, ಇಂಥದಕ್ಕೆ ಪ್ರಾಮುಖ್ಯತೆಯನ್ನ ಕೊಡೋದಿಲ್ಲ. ಆದ್ರೆ ಇಂತಹ ಸಣ್ಣ ಪುಟ್ಟ ನೋವುಗಳು ನಮ್ಮನ್ನ ತುಂಬಾ ಬಾಧಿಸುತ್ತೆ ಅಂತ ತಮ್ಗಾದ ಕಷ್ಟವನ್ನ ಹೇಳ್ಕೊಂಡಿದ್ದಾರೆ Bhavya Gowda. ಇನ್ನು ಗೀತಾ ಸೀರಿಯಲ್ ಆರಂಭದ ದಿನಗಳಲ್ಲಿ ತಮ್ಮ ಬಗ್ಗೆ ತುಂಬಾ ಟ್ರೋಲ್ ಆಗ್ತಾ ಇತ್ತು. ಸಣ್ಣ ಪುಟ್ಟ ವಿಚಾರಗಳಿಗೂ ಕೂಡ ಕೆಟ್ಟದಾಗಿ ಟ್ರೋಲ್ ಮಾಡ್ತಾ ಇದ್ರು. ಆಗ ನನಗೆ ಧಾರಾವಾಹಿ ಸಹವಾಸವೇ ಬೇಡ ಅಂತ ಅನಿಸ್ತಾ ಇತ್ತು. ಈ ಟ್ರೋಲ್ಗಳನ್ನ ಸಹಿಸ್ಕೊಳ್ಳೋದಿಕ್ಕಾಗದೆ 3 ತಿಂಗಳು ಡಿಪ್ರೆಷನ್ ನಲ್ಲಿದ್ದೆ. ನಮ್ಮ ಡೈರೆಕ್ಟರ್ನ ಪಾಸಿಟಿವ್ ಮಾತುಗಳೇ ನನ್ನನ್ನ ಪ್ರೋತ್ಸಾಹಿಸಿದ್ದು ಅಂತ ನಟಿ ತಿಳಿಸಿದ್ದಾರೆ. Digital desk, public music.